ತೆಗ್ದಿರ್ಲಿಲ್ಲ Basava. Hi, welcome back to my YouTube channel. ಎಲ್ಲಿ ಅಂತಿದ್ದೀರಾ? ಮತ್ತೆ ಇನ್ನೊಂದ್ಸತಿ ಎಕ್ಸಿಬಿಷನ್ಗೆ ಬಂದಿದ್ದೀವಿ. ಯಾರ್ಯಾರು ಅಂದರೆ ನಾನು, ನಮ್ಮ ಮಮ್ಮಿ, ನಮ್ಮ ಆಂಟಿ, ನನ್ನ ಮಗಳು ಸೀತಾ, ನಾವು ಇಷ್ಟು ಜನ ಬಂದಿದ್ದೀವಿ. ಲಾಸ್ಟ್ ಟೈಮೇ ತೋರಿಸಿದ್ದೆ, ಆದರೆ ಈ ಸಲ ಬೇರೆ ಬೇರೆ ಕಡೆ ಹೋಯ್ತೀವಿ. ಲಾಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಬೇರೆ, ಹೋದ ಸತಿ ತುಂಬ ರಶ್ ಇತ್ತು, ಈ ಸತಿ ಇದಿಲ್ಲ. ನೋಡಿ ಇಲ್ಲಿ ಇದು ಮಾಡಿದ್ದಾರೆ, ಹಾಗೆ ತೋರಿಸ್ಕೊಂಡು ಹೋಗ್ತೀನಿ. ಈ ಸತಿ ಬೇರೆ ತಗೋತೀವಿ, ಬನ್ನಿ ಹಾಗೆ. Guys, ನಮ್ಮ ಮಮ್ಮಿ, ನನ್ನ ಮಗಳು ಎಲ್ಲೇ ಇಲ್ಲೇ ಇಲ್ಲಿ ಹೋಯ್ತಾ, ನಮ್ಮ ಆಂಟಿ, ನನ್ನ ಮಗಳು ಹೋಯ್ತು. ನೋಡಿ ಗೈಸ್, ಹೋದ್ ಸತಿ ಕ್ಲೋಸಪ್ಪಲ್ಲಿ ತೆಗ್ದಿರ್ಲಿಲ್ಲ ಬಸವ, ರಶ್ ಇತ್ತಲ್ಲ ಹೋದ್ ಸಲ, ಜಾಸ್ತಿ ಏನು ಕವರ್ ಮಾಡೋಕ್ಕಾಗಲಿಲ್ಲ. ಇವತ್ತು ಕವರ್ ಮಾಡ್ತೀನಿ, ಬರ್ತೀನಿ ನಡಿ, ವಿಡಿಯೋ ಮಾಡೋಣ. ಹೋದ್ ಸತಿ ಫುಲ್ಲು ರಶ್ ಇತ್ತು, ಏನು ಕವರ್ ಮಾಡೋಕ್ಕಾಗಲಿಲ್ಲ. ಆಶೀರ್ವಾದ ಅವ್ರದ್ದು, ಅವರದೇ ಇದು ಎಲ್ಲ ಪೂರ್ತಿ ಇದನ್ನೆಲ್ಲನೂ ಆಂಟಿ ಇಲ್ಲಿ ಎಲ್ಲ ಎಕ್ಸಿಬಿಷನ್ ಇದ್ರು ಪೂರ್ತಿ ಗ್ರೌಂಡ್ನೆಲ್ಲ ಇದನ್ನೆಲ್ಲನೂ ಅವರೇ ಮಾಡಿಸಿರೋದು, ಆಶೀರ್ವಾದ ಅವ್ರದ್ದೇ. ಆಶೀರ್ವಾದ್ ಗ್ರ್ಯಾಂಡ್, ಆಶೀರ್ವಾದ್ ಅವ್ರ ಹೋಟ್ಲೆ ಇದು, ಆಶೀರ್ವಾದ್ ಗ್ರ್ಯಾಂಡ್ ಅವರೇ ಇದನ್ನೆಲ್ಲ ಮಾಡಿಸಿರೋದು. ಚೆನ್ನಾಗಿ ಮಾಡಿಸಿದ್ದಾರೆ. ಮ್ಯಾಶ್ ಮೊಲೆ ಒಂದಾ? ಯಾವುದು? ಸಾಕು ಸಾಕು, ಯಾವ ವಸ್ತು ಬೇಡ, ಯಾವ ಇದು ಬೇಡ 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 ಬೇಡ.
ರೂಪಾಯಿ ಆಯ್ತು.
ಹಾ, ಸಾಕು ಅಷ್ಟೇ.
100 ರೂಪಾಯಿ.
ಇದೆಲ್ಲ
ಇಲ್ಲ, ಏನಾರು ತಿಂದ್ರೆ ಆಯ್ತಲ್ಲ, ಬಜ್ಜಿ.
ನಾನು ಒಂದು ಸರ ತಗೊಂಡೆ, ನನ್ನ ಮಗಳು ಬಳೆ ತಗೊಂಡ್ಲು. ಈಗ ತಿನ್ನೋ ಐಟಮ್ ಕಡೆಗೆ ಬಂದಿದ್ದೀವಿ. ಅದನ್ನೆಲ್ಲನೂ ಫೋಟೋ ತೆಗಿಯೋಕ್ಕಾಗಲಿಲ್ಲ. ಡೆಲ್ಲಿ ಹಪ್ಪಳ ತಗೊಂಡ್ವಿ. ಏನು ತಗೊಂಡ್ವಿ ಅಂತ ಮನೆಗೆ ಹೋದ್ಮೇಲೆ ನಿಮಗೆ ತೋರಿಸ್ತೀನಿ. ಈಗ ತಿನ್ನೋ ಐಟಮ್ ಕಡೆಗೆ ಬಂದಿದ್ದೀವಿ. ಏನಾದ್ರು ತಿನ್ಕೊಂಡು ಆಮೇಲಿಂದ ಒಳಗಡೆ ಸಂತಿಯವ್ರವ್ರದ್ದು ಮಾಡವ್ರೆ, ಚೆನ್ನಾಗಿ ಮಾಡಿದ್ದಾರೆ. ಲೈಟಿಂಗ್ ಕಾಣಿಸ್ತಿದ್ಯಾ? ತಿಂದಿದ್ದ ಐಟಮ್ನೆಲ್ಲ ಮುಗಿಸ್ಕೊಂಡು ಈಗ ಅಲ್ಲಿ ತಿಂದಿದ್ದೆಲ್ಲ ಮುಗೀತು. ಈಗ ಇಲ್ಲಿಗೆ ಬಂದಿದ್ದೀವಿ, ನಂದಿನ ಹಾಲಿನ ಕೇಂದ್ರ ಅಂತೆ, ಇದ್ರೊಳಗಡೆ ಹೋಯ್ತಾ ಇದ್ದೀವಿ ಈಗ.
ಲಕ್ಕುಂಡಿ ಈಗ ಇಲ್ಲಿಗೆ ಹೋಗ್ತಿದೀವಿ.
ಅಲ್ಲಿ.
ನಡೀರಿ ಬಸ್ಸು. ಶಕ್ತಿ ಯೋಜನೆಯಡಿ ಇಬ್ಬರು ಶಕ್ತಿಗಳು. ಸರ್ಕಾರಿ. ಹೊರಗಡೆ ಹೋಗುತ್ತಿದ್ದೇವೆ. ಈಗ ಎದುರುಗಡೆ ಹೋಗೋಣವೇ. ಸೀರೆ ಅಂತ ಅನ್ಸುತ್ತೆ, ಸೀರೆಗಳನ್ನು ಹಾಕಿದ್ದಾರೆ. ಇದನ್ನು ನೋಡಿಕೊಂಡು ಹೋಗೋಣ ಬನ್ನಿ. ಬಸ್ಸಿನ ಒಳಗೆ ಹೋಗೋಣ. KSRTC bus. ಇಷ್ಟೇ ಗೈಸ್, ಇಲ್ಲಿಗೆ ಲಾಸ್ಟು, ಇಲ್ಲಿ ಮುಗೀತು. ಈಗ ನಾವು ಆಟ ಆಡೋ ಕಡೆ ಹೋಗ್ತಾ ಇದ್ದೀವಿ. ಏನಾದ್ರು ಆಟ ಆಡೋಣ ಹೋಗಿ. ಆಡಿದ್ರೆ ಆಡ್ತೀವಿ, ಇಲ್ಲ ಅಂದ್ರೆ ಇಲ್ಲ. ಆಮೇಲಿಂದ ಹೋಗೋದು, ಚೆಂದಾಗಿ ತಿನ್ನೋದು, ಆಮೇಲೆ ಮನೆಗೆ ಹೋಗೋದು ಅಷ್ಟೇ. ರೂಪಾಯಿ ಅಂತ ಇಲ್ಲಿ ಗೈಸ್ ಸಮೋಸ ತಿಂತಾ ಇದ್ದೀವಿ. ಸಮೋಸ ಸಮೋಸ ಕೊಡಿ, ಸಮೋಸ ನನ್ಗೆ. ಸಮೋಸ ತಿನ್ಕೊಳ್ಳೋದು, ಹೋಗೋದು.
ಸಿಹಿತಾ ಕುದುರೆ ಮೇಲೆ ಕೂತವಳೆ, ಆಡ್ತಾ ಕೂರ್ಸಿವಿ. ಇವಳು ಒಬ್ಳು, ನಾವು ಒಂದೇ ಒಂದು ಆಟ ಅಷ್ಟೇ. ಬಂದ್ಲು ಬಂದ್ಲು. ಈಗ ಹೋಗೋದು ಅಷ್ಟೇ. ಇವಾಗ ಹೋಗುವುದು ನಾವು. ಒಂದು ಎಲ್ಲೂ ಕೂತ್ಕೊಳ್ಳಲ್ಲ ಗೈಸ್, ನಮ್ಮಮ್ಮಿಗೆ ತಲೆ ಸುತ್ತು. ಹಾ ಹೌದು ಆಂಟಿ, ಚಿಕ್ಕ ಮಕ್ಳಿಗೆ ಇದು. ನಾವು ಎಲ್ಲೂ ಕೂತ್ಕೊಳ್ಳಲ್ಲ, ನಮ್ಮಮ್ಮಿಗೆ ತಲೆ ಸುತ್ತು, ಆಂಟಿಗೆ ತಲೆ ಸುತ್ತು, ನಾವು ಒಬ್ಳೆ ಕೂರಕ್ಕಾಗಲ್ಲ. ಸೊ ಅದಕ್ಕೆ ರೈಟು ಮನೆಗೆ. ಈಗ ಇನ್ನೇನಾದ್ರು ಒಂಚೂರು ಇನ್ನೊಂಚೂರು ಏನಾದ್ರು ತಿನ್ಕೊಂಡು ಹೋಗೋದು ಅಷ್ಟೆ. ಚೆನ್ನಾಗಿ ಮಾಡಿದಾರಲ್ವ ಇದನ್ನ. ಲಾಸ್ಟ್ ಟೈಮು ಇದು ಬರ್ತಿತ್ತು. ಹೊರಗಡೆ ಹೋಯ್ತಾ ಇದ್ದೀವಿ, ಚೆನ್ನಾಗಿ ಮಾಡವ್ರೆ. ಈಗ ಎಕ್ಸಿಟ್ ಆಯ್ತಾ ಇದ್ದೀವಿ. ನಮ್ಮ ಮಮ್ಮಿಯವ್ರಲ್ಲಿ ಕಾಯ್ತಾವ್ರೆ. ಲೈಟಿಂಗ್ಸು, ಅವ್ರಿಗೆ ಲೈಟಿಂಗ್ಸ್ ಹಾಕಿಲ್ಲ, ಇದಕ್ಕೆ ಮಾತ್ರ ಲೈಟಿಂಗ್ಸ್ ಹಾಕೋರೆ. ನೋಡ್ಕೊಬಿಡಿ. ಎಕ್ಸಿಬಿಷನ್ ಸುತ್ತ ಗ್ರೌಂಡು. ನೈಟ್ ಹೊತ್ತಲ್ಲಿ ಬಂದರೆ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ ಗೈಸ್, ಹೇಗಿತ್ತು ನಮ್ಮ ಎಕ್ಸಿಬಿಷನ್ನು? ಚೆನ್ನಾಗಿತ್ತ? ಇವತ್ತು ಫ್ರೀ ಆಗಿತ್ತು. ಸುಮಾರಾಗೆಲ್ಲ ತೋರಿಸಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ವ್ಲಾಗ್ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಹೊಸಬ್ರು ಯಾರು ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಇಷ್ಟು ಹೇಳ್ತಾ ನಾನು ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. See you soon, bye.